Sir ನಮಸ್ತೆ.
ನಮಸ್ತೆ ಸರ್.
ಸರ್, ಜಾಕಿ ರೀ ರಿಲೀಸ್ 15ನೇ ತಾರೀಕು.
ಹೌದು.
ನಾಡಿದ್ದು.
ಹೌದು ಸರ್.
ಹೆಂಗ್ ನಡೀತಿದೆ ಸರ್ ಬುಕ್ಕಿಂಗು, ಟಿಕೆಟ್ ಸೆಲ್ಲಿಂಗ್ ಎಲ್ಲ?
ಸರ್ ನೋಡಿ, ಬೆಳಗಿನ ಜಾವ 4:30ಗಿದೆ. ಆಲ್ರೆಡಿ ನಿಮ್ಮ ಮುಂದೆನೇ ಇದೆ, ಎಲ್ಲ ಭರ್ತಿ ಆಗಿದೆ, ಒಂದು ಸಿಂಗಲ್ ಟಿಕೆಟ್ ಇಲ್ಲ.
ಸರ್, ನಮ್ಗೇನು ಒಂದು ಟಿಕೆಟ್ ಸಿಗಲ್ವಾ?
ಬಾಲ್ಕನಿಯಿಂದ ಇಲ್ಲ. ನೆಕ್ಸ್ಟ್ ನಿಮಗೆ 4:30ದು ಇಲ್ಲ. ನೆಕ್ಸ್ಟ್ 7:30 ತೋರಿಸ್ತೀನಿ. 7:30ದು ಆಲ್ರೆಡಿ ಅದು ಫುಲ್ ಆಗಿದೆ, ಮೊನ್ನೆನೇ ಬುಕ್ ಆಯ್ತು, ರೆಡಿ ಆಯಿತು.
ಸರ್, ಈಗ ಹಂಗಾರೆ ಪೂರ್ತಿ 4 ಗಂಟೆ ಫುಲ್ ಸೋಲ್ಡ್ ಔಟ್.
4 ಗಂಟೆ ಫುಲ್ ಸೋಲ್ಡ್ ಔಟ್ ಆಗಿ ಬೆಳಗಿನ ಜಾವ 4 ಗಂಟೆದು.
ಬೆಳಗಿನ ಜಾವ 4 ಗಂಟೆದು.
ಆಮೇಲೆ ನೆಕ್ಸ್ಟ್ ನೋಡಿ, 7:30 ಶೋದು ನೋಡಿ, 7:30 ಶೋ ಇದು ಫುಲ್ ಭರ್ತಿ ಆಗಿದೆ.
ಓಕೆ, ಒಂದು ಇಲ್ವಲ್ಲ ಸರ್ ಸೀಟು?
7:30 ಶೋದು ಒಂದು ಸಿಂಗಲ್ ಟಿಕೆಟ್.
ಸೆಕೆಂಡ್ ಕ್ಲಾಸು ಇಲ್ಲ, ಬಾಲ್ಕನಿನೂ ಇಲ್ಲ.
ಬಾಲ್ಕನಿ ಎಲ್ಲ ಎರಡು ಕ್ಲಾಸು ಭರ್ತಿ ಆಗಿದೆ.
ಸರ್, ಈಗ 10 ಗಂಟೆ ಶೋದು ಹೇಗೆ ಹೇಗಿದೆ?
ಒಂದೇ ನಿಮಿಷ, 10 ಗಂಟೆ ಆಲ್ರೆಡಿ ಬಾಲ್ಕನಿ ಫುಲ್ ಆಗಿದೆ, ಅದು ಫುಲ್ಲು.
ಬಾಲ್ಕನಿ ಅದು ಫುಲ್ಲು. ಓಕೆ.
ನೋಡಿ ಸರ್, ಎರಡೇ ಸಿಂಗಲ್ ಎರಡು ಟಿಕೆಟ್ ಉಳ್ಕೊಂಡಿದೆ. 10:30ಗೆ ಎರಡೇ ಎರಡು ಟಿಕೆಟ್ ಸಿಂಗಲ್ ಇದೆ ನೋಡಿ ಸರ್.
ಅದಿನ್ನೇನು ಇನ್ನೊಂದು 2 ನಿಮಿಷ ಎಲ್ಲ ಮೋಸ್ಟ್ಲಿ ಅದು ಹೋಗ್ಬೋದು.
ಅದು ಅದು ಹತ್ತತ್ರ ಹಾಗೆ ನೋಡಿ ಸರ್, ಇದು ಫುಲ್, ಅದು ಫುಲ್ ಹೋಗ್ತಾ ಇದೆ.
ಓಕೆ ಓಕೆ.
ಎರಡು ಮೂರು ಟಿಕೆಟ್ ಇದೆ, ಸೆಕೆಂಡ್ ಕ್ಲಾಸ್ ಸ್ವಲ್ಪ ಇದೆ ಸರ್.
ಸರ್, ಆಲ್ರೆಡಿ ಹಂಗಾರೆ 3 ಶೋ ಹೌಸ್ಫುಲ್ ಆಗಿದೆ.
ಹೌದು ಸರ್, ಹೌದು,
ಬಟ್ ನಿನ್ನೆ ಓಪನ್ ಆಗಿರೋದು ಟಿಕೆಟ್ ಬುಕ್, ನಿನ್ನೆ ಮಧ್ಯಾಹ್ನದ ಮೇಲೆ ಈವ್ನಿಂಗು.
ಖಂಡಿತ ಖಂಡಿತ ಹೌದು ಸರ್.
ಸರ್, ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ಎಕ್ಸ್ಟ್ರಾರ್ಡಿನರಿ ಕಲೆಕ್ಷನ್ ಸರ್, ಹೇಳಕ್ಕೆ ಬರೋದೇ ಇಲ್ಲ. ಇದು ಯಾಕೆ ನಮ್ಮ ಸರ್ವೀಸಲ್ಲಿ ರೀ ರಿಲೀಸ್ ಸಿನಿಮಾ ಈ ರೇಂಜ್ಗೆ ಈ ಥರ ಅಭಿಮಾನಿಗಳು ನಮ್ಮ ಅಪ್ಪು ಸರ್ನ ಎಷ್ಟು ಪ್ರೀತಿ ಮಾಡ್ತಾರೆ, ಅಭಿಮಾನ ಇದೆ ಅನ್ನೋ ಅಭಿಮಾನಿ ದೇವರುಗಳಿಗೆ ನಮಗೆ ಗೊತ್ತಾಗ್ತಾ ಇದೆ.
ಓಕೆ.
ತುಂಬ ಹೆವಿ ಕ್ರೌಡ್ ಇದೆ. ಮತ್ತು ಈಗ ಓವರ್ ಕ್ರೌಡ್ ಸರ್, ಯಾವ ಎಕ್ಸ್ಪೆಕ್ಟೇಷನ್ ಇಲ್ಲ ಈ ರೇಂಜ್ಗೆ ಹೋಗುತ್ತೆ ಅಂತ, ಆ ರೇಂಜಲ್ಲಿ ಹೋಗ್ತಾ ಇದೆ ಸರ್.
ಓಕೆ.
ಚೆನ್ನಾಗಿದೆ ಸರ್ ಕಲೆಕ್ಷನ್ ಎಲ್ಲ.
ಸರ್, ಇದನ್ನ ನೋಡಕ್ ಹೋದ್ರೆ ಏನ್ ಅನ್ಸ್ತಾ ಇದೆ ಸರ್?
ಹ್ಞೂ
ಇನ್ನು ಎಷ್ಟು ದಿವಸ, ಎಷ್ಟು ಶೋ ಇದಾಗ್ಬೋದು ಅಂತ ಅನ್ಕೊಂಡಿದ್ದೀರಾ ನೀವು? ಫುಲ್ ಹೌಸ್ ಆಗ್ಬೋದು ಅನ್ಕೋತೀರಾ?
ಸರ್, ಈಗ ಸರ್ ನೋಡಿ, ಈ ಥರ ಹೋದ್ರೆ ಒಂದು 3-4 ವೀಕ್ಸ್ ಹೋಗ್ಬೇಕು ಅನ್ಸುತ್ತೆ ಸರ್. ಯಾಕೆಂದ್ರೆ ಈ ಸಿನಿಮಾ ಚೆನ್ನಾಗಿರೋದ್ರಿಂದ ಚೆನ್ನಾಗಿದೆ, ಸೆಲೆಕ್ಷನ್ ಚೆನ್ನಾಗಿದೆ ಸರ್.
ಹೌದಾ ಸರ್? ಬುಕ್ಕಿಂಗ್ ಬಿಟ್ಟು ವಿತ್ ಇನ್ ಇನ್ನು 24 ಅವರ್ಸ್ ಕಂಪ್ಲೀಟ್ ಆಗಿಲ್ಲ.
ಹೌದು ಸರ್, ಹೌದು
ಬಟ್ ಆಲ್ರೆಡಿ 3 ಶೋಸ್ ನಿಮ್ಮಲ್ಲಿ ಆಲ್ರೆಡಿ ಹೌಸ್ಫುಲ್ ಆಗಿದೆ. ಬೆಳಗಿನ ಜಾವ ಶೋಸು ಎಲ್ಲ ಶೋಸ್ ಆಗಿದೆ.
ಹೌದು ಸರ್.
ಇವತ್ತರೊಳಗಡೆ ಪೂರ್ತಿ ನಿಮ್ದು ಫಸ್ಟ್ ಡೇ ಎಲ್ಲ ಶೋ ಹೌಸ್ಫುಲ್ ಆಗೋ ಚಾನ್ಸಸ್ ಏನಾದ್ರು ಕಾಣಿಸುತ್ತೆ?
ಸರ್, ಈಗ ಆಲ್ರೆಡಿ 3 ಶೋ ಕಂಪ್ಲೀಟ್ ಆಗಿದೆ, ಇನ್ನು 2 ಶೋ ಇದೆ, 1 ಗಂಟೆ ಮತ್ತು ರಾತ್ರಿ 10 ಗಂಟೆಗಿದೆ, ಅದು ಹೋಗ್ತಾ ಇದೆ.
ಓಕೆ. ಓಕೆ.
ನಾನು ಅನ್ಸುತ್ತೆ ಸಂಜೆ ಒಳಗಡೆ ಅದು ಕ್ಲೋಸ್ ಆಗುತ್ತೆ ಸರ್.
ಹೌದಾ ಸರ್?
ಹೌದು ಸರ್.
ಸರ್, ಅಂದ್ರೆ ನೀವ್ ಹೇಳ್ತಾ ಇರೋದ್ ಪ್ರಕಾರ ಹಾಟ್ ಕೇಕ್ ತರ ಸೇಲ್ ಆಗ್ತಿದೆ ಜಾಕಿ ರೀ ರಿಲೀಸ್.
ಅಯ್ಯೋ, 101%, 101% ಸರ್, ನಿಜ
ಸರ್, ರೀ ರಿಲೀಸ್ ಅಲ್ಲಿ ಇದೆ ಫಸ್ಟ್ ಅನ್ಕೋತೀರಾ?
ಇದೆ ಸರ್. ಇದೇ ಹೇಳಿದ್ನಲ್ಲ, ಪ್ರಪ್ರಥಮವಾಗಿ ನಮ್ಮ ಅಪ್ಪು ಸರ್ಗೆ ಭಾಳ ಈಗ ಅವ್ರಿಗೆ ಒಂದು ಸಾರ್ಥಕ, ಅವ್ರ ಆದರ್ಶಗಳನ್ನ ನಾವು ರೂಢಿಸ್ಕೋಬೇಕು. ಅವ್ರ ಅಭಿಮಾನಿಗಳು ಅದೇ ಥರ ಚೆನ್ನಾಗಿ ಅವ್ರಿಗೆ ಕೋಪ್ರೇಟ್ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಅವ್ರಿಗೆ ಫ್ಯಾನ್ಸ್ಗೆ ಅಂದರೆ ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ.
ಹೌದು ಅದು ಸರ್, 10 ವರ್ಷ 12 ವರ್ಷದ ಹಳೆ ಸಿನಿಮಾ.
ಚೆನ್ನಾಗಿದೆ ಸರ್. ಸರ್, ಸೆಪ್ಟೆಂಬರ್ 15 2014ರಲ್ಲಿ ಸಿನಿಮಾ ರಿಲೀಸ್ ಆಗಿದೆ. 2000 ಈಗ ಆ್ಯಕ್ಚುಲಿ 2010ರಲ್ಲಿ, ಸಾರಿ 14, 10 ವರ್ಷ ಆಗಿ 14 ವರ್ಷ ಆಗಿದೆ. 14 ಇಯರ್ಸ್ ಆದರೆ ಈ ಕ್ರೇಜ್ ಇದೆ ನೋಡಿ ಸರ್. ಅವಾಗ ಪ್ರಮೋದ್ ಇಲ್ಲಿ ಇತ್ತು ನಮ್ಮ ಅಲ್ಲಿ ಇಲ್ಲಿ ಪ್ರಮೋದ್ ಇಲ್ಲ ರಿಲೀಸ್ ಆಯಿತು, ಅಲ್ಲೂ ಚೆನ್ನಾಗೋಯ್ತು, 100 ಡೇಸ್ ಹೋಯ್ತು.
ಹೌದು ಸರ್, ಹೌದೌದು.
ಅಲ್ಲಿ ಸಾಂಗ್ಸ್ ಗಿಂಗ್ಸ್ ಭಾಳ ಚೆನ್ನಾಗಿದೆ ಸರ್ ಸಿನಿಮಾ.
ಸರ್, ಅವತ್ತಿನ ಅನುಭವ ನಿಮ್ಗೆ ಏನೋ ನೆನಪಿದ್ಯಾ? ಪ್ರಮೋದಲ್ಲಿ ನಿಮ್ದು ಇಲ್ಲೇ ಪಕ್ಕದಲ್ಲಿ ಹೋಗಿದ್ ನಿಮ್ ಥಿಯೇಟ್ರಲ್ಲೇನೆ.
ಹೌದು, ಅವಾಗ ಬುಕ್ ಮೈ ಶೋ ಯಾವುದೂ ಇರಲಿಲ್ಲ, ಓಪನ್ ಆಗಿ ಕೌಂಟ್ರಲ್ಲೇ ಕೊಡ್ತಾ ಇದ್ರು.
ಒಂದು ಶೋಗೆ ಎರಡೆರಡು ಶೋ ಜನ ಇರೋದು ಬೆಳಗ್ಗೆ ಒಂದು ಟೈಮ್ಗೆ.
ಹಾ.
ಎರಡು ಶೋ ಕೊಟ್ಟರೆ ಎರಡು ಶೋ ಜನ ಆಚೆ ಹೋಗ್ತಾ ಇದ್ರು, ಅಷ್ಟು ಕ್ರೌಡ್ ಇತ್ತು.
ಓಕೆ.
4 ಶೋ ಇರೋದು ಅವಾಗ, ಇದು ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು ಸರ್, ಚೆನ್ನಾಗಿ.
ಹಾ. ಆಮೇಲೆ ಅವತ್ತು ಬ್ಲಾಕ್ ಎಲ್ಲ ಜೋರಾಗಿ ಓಡ್ತಿತ್ತು, ಬ್ಲಾಕ್ ಟಿಕೆಟ್ ಮಾರೋರೆಲ್ಲ ಜಾಸ್ತಿ ಇದ್ರು.
ಹೌದು, ಓಡ್ತಾ ಇತ್ತು. ಹೌದು, ಅವಾಗೆಲ್ಲ ಎಷ್ಟು ಸರ್ ಅದು ಟಿಕೆಟ್ ರೇಟ್ 5 ರೂಪಾಯಿ 10 ರೂಪಾಯಿ ಅಷ್ಟೇ ಇದ್ದಿದ್ದು, 10-15 ರೂಪಾಯಿ ಇತ್ತು.
ಹಾ ಹಾ
ಈ ಥರ ಈಗ ಇಷ್ಟೊಂದು ರೇಟ್ ಇರಲಿಲ್ಲ, 10, 15, 20, 30 ರೂಪಾಯಿ ಒಳಗಡೆ ಇತ್ತು ರೇಟ್ ಆಫ್ ಅಡ್ಮಿಷನ್ ಅವಾಗೆಲ್ಲ.
ಹಾ. ಹೌದು ಹೌದು ಹೌದು.
ಚೆನ್ನಾಗಿತ್ತು ಭಾಳ. ಆಗಿಂದ ಬಿಡಿ, ಆಗಿನ ಟ್ರೆಂಡೇ ಒಂಥರ, ಈಗಿನ ಟ್ರೆಂಡೇ ಒಂಥರ.
ಹಾ ಸರ್, ಅಂದ್ರೆ ಏನ್ ಆದ್ರೆ ಇದು ಒಂದು ಆಶ್ಚರ್ಯ ಏನಾಗ್ತಾ ಇದೆ ಅಂತಂದ್ರೆ, ಒಂದು ಹೊಸ ಸಿನಿಮಾಗೆ ಈ ಲೆವೆಲ್ ಬುಕ್ಕಿಂಗ್ ಆಗತ್ತೆ ಕಾಮನ್ ಅದು.
ಖಂಡಿತ
ಈಗ ಒಂದ್ ಸಿನಿಮಾಗೆ ಬುಕ್ಕಿಂಗ್ ಬಿಫೋರ್ ಈ ತರ ಬುಕ್ಕಿಂಗ್ ಆಗೋದು ಕಾಮನ್, ಬಟ್ ಆಲ್ರೆಡಿ ಸಿನಿಮಾ ಜನ ನೋಡ್ಬಿಟ್ಟಿದ್ದಾರೆ, 3-3 ಸರಿ 5 ಸರಿ ಎಲ್ಲ ನೋಡಿದ್ದಾರೆ.
ಹೌದು, ನೋಡ್ಬಿಟ್ಟಿದ್ದಾರೆ. ಹೌದು ಹೌದು ಹೌದು
ಬಟ್ ಆದ್ರೂ ಒಂದು ರೀ ರಿಲೀಸ್ ಸಿನಿಮಾ 14 ವರ್ಷದ ಹಳೆ ಸಿನಿಮಾಗೆ ಈ ತರ ಇದಾದಾಗ ನೀವೇನ್ ಎಕ್ಸ್ಪೆಕ್ಟೇಷನ್ ಇತ್ತ jackie ರಿಲೀಸ್ ಮಾಡ್ತಾರೆ ಅಂದಾಗ?
ಸರ್, ಮಾಡ್ತಾರೆ ಅಂತ ಇತ್ತು, ಬಟ್ ಈ ರೇಂಜ್ಗೆ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಸರ್.
ಹಾ. ಓಕೆ.
ಸಿನಿಮಾ ಯಾರೋ ಟಿಕೆಟ್ ಕೇಳೋರು, ನಾನು ಒಂದು 5 10 ಹೌದಾ ಬಂದ್ರಪ್ಪ ಖಾಲಿ ಇರುತ್ತೆ ಕೊಡ್ತಾರೆ ಅಂದರೆ ಸರ್, ಇದು ವಿತಿನ್ ಬುಕ್ಕಿಂಗ್ ಆನ್ಲೈನ್ ಬಿಟ್ಟಿಗೆ ವಿತಿನ್ ಒಂದು 1 ಅವರಲ್ಲಿ 1142 ticket at a time 1 hour close ಆಗಿದೆ.
ಹಾ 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 ಹಾ. ಹ್ಮ್.
ಆಮೇಲೆ ಈ ಪ್ರೆಷರ್ ಜಾಸ್ತಿ ಆಗಿದೆ, 4:30 ಬಿಟ್ಟರು, ಅದು ಕ್ಲೋಸ್ ಆಗಿದೆ.
ಹಾ.
ಈಗ 10:30ದು ಆಲ್ರೆಡಿ ಬಾಲ್ಕನಿ ಫುಲ್ ಆಗಿದೆ, ಸೆಕೆಂಡ್ ಕ್ಲಾಸ್ 80% ಆಗಿದೆ, ಇನ್ನೊಂದು 20%, ಅದು ಇನ್ನೊಂದು 2 ಅವರ್ಸಲ್ಲಿ ಅದು ಕ್ಲೋಸ್ ಆಗುತ್ತೆ.
ಹ್ಮ್ ಹ್ಮ್.
ಮೋಸ್ಟ್ಲಿ ನಾಳೆ ಎಲ್ಲ ಶೋನು ಭರ್ತಿ ಆಗುತ್ತೆ ಸರ್. 5 ಶೋ ಇದೆ, 5 ಶೋನು ಭರ್ತಿ ಆಗುತ್ತೆ.
ಹೌದು. ಪ್ರಸನ್ನದಲ್ಲಿ ಎಲ್ಲ ಶೋಗಳು ಭರ್ತಿ ಆಗುತ್ತೆ.
ಹಾಂ, ಸೂಪರ್ ಸೂಪರ್ ಡೂಪರ್.
ಇದ
ಅಪ್ಪು ಸರ್ ಬಗ್ಗೆ ಹೇಳೋದೇನು ನಮ್ಗೆ ಏನಂತ ದೊಡ್ಡವರಲ್ಲ, ಬಟ್ ಅವ್ರ ಬಗ್ಗೆ ಎರಡು ಅವ್ರ ಬಗ್ಗೆ ಹೇಳೋಕೆ ಎರಡು ಇದಿಲ್ಲ, ಎರಡು ಮಾತು ಸಾಲದು.
ಹಾ. ಹೌದು.
ಅವರು ಮಾಡಿರೋ ದಾನ ಧರ್ಮ ಆಗ್ಬೋದು, ಅವ್ರ ಆದರ್ಶಗಳು, ಅವ್ರನ್ನ ನಾವೆಲ್ಲ ರೂಢಿಸ್ಕೋಬೇಕು ಸರ್.
ಹಾ.
ನಮ್ಮ ಅಭಿಮಾನಿಗಳು ಎಲ್ಲ ವಿನಂತಿ ಏನು ಮಾಡ್ಕೊಳ್ಳೋದು ಅಂದರೆ, ಅವ್ರ ಆದರ್ಶಗಳು ನಾವು ಬೆಳೆಸ್ಕೋಬೇಕು.
ಹೌದೌದು. ಹಾ.
ಒಂದು ಬಡವರಿಗೆ ಸಹಾಯ ಮಾಡೋದ್ರಲ್ಲಿ ನೋಡಿ, ಅವ್ರ ಇರೋದ್ರ ಬಗ್ಗೆ ನಮ್ಗೇನೂ ಗೊತ್ತಿಲ್ಲ.
ಹೌದೌದು. ಹ್ಮ್.
ಅವ್ರು ಆದಮೇಲೆ ಸತ್ತು ಆದಮೇಲೆ ಎಷ್ಟು ಅವರು ಮಾಡಿದಾರ ಕಾರ್ಯಗಳು ಅವೆಲ್ಲ ಬೇಡ, ಯಾರು ಮಾಡಲ್ಲ ಬಿಡಿ ಸರ್, ಈಗಿನ ಕಾಲದಲ್ಲಿ ಯಾರು ಮಾಡಲ್ಲ ಆ ಥರ ಮಾಡೋದು.
ಹೌದು ಹೌದೌದು. ಹೌದು ಹೌದು. ಆಮೇಲೆ ನೀವ್ ಇನ್ನೊಂದೇನಂದ್ರೆ ಸರ್, ಇಲ್ಲಿ ಅವರೆಲ್ಲಾ ಸಿನಿಮಾಗಳನ್ನ ಕ್ರೇಜ್ ನೋಡಿರ್ತೀರಾ, ಅಪ್ಪು, ಅಭಿ, ಜಾಕಿ, ಮೌರ್ಯ, ನಿಮ್ದಿದ್ರಲ್ಲಿ ಮೌರ್ಯ ಎಲ್ಲವೂ ಸಿನಿಮಾಗಳ ರಿಲೀಸ್ ಆಗಿದೆ.
ಹೌದು ಹೌದು ಹೌದು, ನಿಜ. ಎಲ್ಲ ಅವ್ರ ಆಲ್ಮೋಸ್ಟ್ ಆ ಸಿನಿಮಾ ಎಲ್ಲ ಬಂದಿದೆ. ಅಪ್ಪು ಪ್ರಮೋದರ್ ಫಸ್ಟ್ ಸಿನಿಮಾ ಅಲ್ಲೇ ಬಂತು.
ಹಾ ಹಾ ಹಾ.
ನೆಕ್ಸ್ಟ್ ಅರಸು ಆಗ್ಬೋದು, ಅಭಿ ಆಗ್ಬೋದು, ಮತ್ತು ಮೌರ್ಯ ಅಂತೆ, ಮಿಲನ ಇಲ್ಲಿ 100 ಡೇಸ್ ಪಿಕ್ಚರ್ ಭಾಳ ಎಲ್ಲ ಅವ್ರ ಆಲ್ಮೋಸ್ಟ್ ಎಲ್ಲ ಅವ್ರದ್ದು ಸಿನಿಮಾ ಎಲ್ಲ 100 ಡೇಸ್ ಓಡುತ್ತೆ ಸರ್, ಎಲ್ಲ ಸಿನಿಮಾ.
ಓಕೆ ಓಕೆ ಓಕೆ. ಅವ್ರದ್ದು ಯೂಶಲಿ ಅವಾಗೆಲ್ಲ ಹಂಗೆ ಗ್ರಾಫ್ ಇರ್ತಿತ್ತ, ಬಂದ್ರೆ 100 ಕಂಟಿನ್ಯೂ.
ಅಯ್ಯೋ 100 ಇದೇ ಕ್ರೌಡ್. ಈಗೇನು ಇವತ್ತಿಗೆ ಈ ಥರ ಕ್ರೌಡ್ ಇತ್ತು, ಅದೇ ಕ್ರೌಡ್ ಇರೋದು.
ಹಾ.
ಒಂದು ಫಸ್ಟ್ ಡೇ ಫುಲ್ 4 ಲಕ್ಷ ಒಂದೇ ಸರಿ ಬುಕ್ ಫುಲ್ ಆಗ್ಬಿಡೋದು, ಒಂದೇ ಸರಿ ಬುಕ್.
ಒಂದೇ ಸರಿ.
ಅಂದರೆ ಬೆಳಗ್ಗೆ 6 ಗಂಟೆ ಸ್ಟಾರ್ಟ್ ಮಾಡಿದ್ರೆ 7 ಗಂಟೆಗೆ ಎಲ್ಲ 4 ಲಕ್ಷ ಟಿಕೆಟ್ ಕ್ಲೋಸ್ ಆಗಿರೋದು, ಅಷ್ಟು ಕ್ರೌಡ್ ಇರೋದು. ಅವಾಗ ಯಾವುದು ಆನ್ಲೈನ್ ಯಾವುದು ಇರಲಿಲ್ಲ, ಎಲ್ಲ ಕೌಂಟ್ರಲ್ಲೇ ತಗೊಳ್ಳೋ.
ಓ.
ಏನು ಕ್ಯೂ, ಒಂದೊಂದು ಅರ್ಧ ಅರ್ಧ ಕಿಲೋಮೀಟರ್ ಕ್ಯೂ ಇರೋದು ಸರ್. ಚೆನ್ನಾಗಿದೆ.
ಓಕೆ.
ನಮ್ಮ ಫ್ಯಾನ್ಸ್ ಆಗಿರೋದು, ಅವರು ಭಾಳ ಎಂಜಾಯ್ ಮಾಡೋರು. ಏನು ಕಟೌಟ್ ಹಾರ ಹಾಕೋದು, ಯಾವ ವಿಜೃಂಭಣೆ ಇಲ್ಲ, ಒಂದು ಹಬ್ಬದ ವಾತಾವರಣ, ಒಂದು ಜಾತ್ರೆ ನಡೆಯೋದು.
ಹಾ ಹಾ. ಅವ್ರ ಸಿನಿಮಾ ರಿಲೀಸ್ ಆಗುತ್ತೆ ಅಂದ್ರೆ.
Three sir Appu sir cinema ಬಂದರೆ ಫ್ರೈಡೇ, ಸ್ಯಾಟರ್ಡೆ, ಸಂಡೇ 3 ಡೇಸ್ ಇಲ್ಲಿ ಜಾತ್ರೆ.
ಹಾ. ಓಕೆ ಓಕೆ.
ಒಂದು ಈ ಹಬ್ಬದ ಜಾತ್ರೆ ಮಾಡ್ತಾವ್ರಿ, ಆ ಥರ ಮಾಡೋರು.
ಹಾ ಹಾ.
ಸಂಡೇ ಅಂತೂ ಹಾರ ಹಾಕೊಂಡು ಪಟಾಕಿ ಮತ್ತು ಅನ್ನದಾನ ಅದು ಇದು ಭಾಳ ಚೆನ್ನಾಗಿರೋದು ಸರ್.
ಓಕೆ ಓಕೆ. ಒಟ್ಟಲ್ಲಿ ಈ ಸಲ ಅವರು ಹುಟ್ಟುಹಬ್ಬ ಪ್ರಯುಕ್ತಗೆ jackie ರಿಲೀಸ್ ಆಗ್ತಿದೆ. ಅದು ಆಲ್ರೆಡಿ ನೀವು ತೋರಿಸ್ದಂಗೆ ಟಿಕೆಟ್ ತುಂಬಾ ಶೋ ಇದಾಗ್ತಿದೆ. ನೋಡೋಣ ಸರ್, ಮುಂದಿನ ಯಾವ್ಯಾವ ಸಿನಿಮಾಗಳಿಗೆ ಬರುತ್ತೆ ಅಂತ.
ಹೌದು ಹೌದು ಅದೇ ಅದೇ.
ಬಟ್ ಸರ್, ಈಗ ಯಾರು ಫೋನ್ ಮಾಡಿ ಸರ್ ಟಿಕೆಟ್ ಬೇಕು ಅಂತ ಏನಾದ್ರು ಇದು ಮಾಡ್ತಾ ಇದಾರೆ ಸರ್?
ಈಗ ಕೇಳ್ತಾ ಇದ್ರು ನೋಡಿ, ಯಾರೋ 4:30 ಬೇಕು, 7:30 ಇಲ್ಲಪ್ಪ, ಈಗ ಎಲ್ಲ ಕ್ಲೋಸ್ ಆಗಿದೆ, ನೆಕ್ಸ್ಟ್ ಇನ್ನು 10:30 1:30 ಇದೆ, ಬನ್ನಿ ಕೊಡ್ತೀವಿ ಅಂತ ಹೇಳಿ.
ಈಗ ನಿಮ್ಮ ಹತ್ರ ಬಂದ್ರೆ ನಮ್ಗೆ ಟಿಕೆಟ್ ಇಲ್ಲ ಆಗಿದ್ರೆ?
ಇಲ್ಲ, ನೆಕ್ಸ್ಟ್ ಯಾವ್ದು ನೀವು ನೋಡೋದು ಸ್ಕ್ರೀನ್ ಮೇಲೆ ತೋರಿಸ್ಬಿಟ್ಟಿದೆಲ್ಲ, ಎಲ್ಲ ರಿಸರ್ವ್ ಆಗ್ಬಿಟ್ಟಿದೆ sir.
Okay, thank you sir.
Thank you very much, thank you, thank you.